ನಮಸ್ತೆ ಎಲ್ಲರಿಗೂ, welcome to my YouTube channel The World Of Knowledge. So ಹಿಂದಿನ ವಿಡಿಯೋದಲ್ಲಿ ನಾವು ಸೇತು ಬಂಧಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸಿದ್ದೀವಿ. ಅದು ಇಪ್ಪತ್ತು ಅಂಕಗಳಿಗೆ ಇಪ್ಪತ್ತು ಪ್ರಶ್ನೆಗಳು, ಒಂದು ಪ್ರಶ್ನೆಗೆ ಒಂದು ಅಂಕದಂತೆ. ಸೊ ನಾವು ಮೌಲ್ಯಮಾಪನವನ್ನು ಸೊ ನಾವು ಮಕ್ಕಳ ಮೌಲ್ಯಮಾಪನದ ನಂತರ ಸೊ ಈ ರೀತಿ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಪ್ರಶ್ನೆ ಒಂದು ಪ್ರಶ್ನೆಗೆ ಅವನು ಸರಿಯಾಗಿ ಬರೆದಿದ್ದಲ್ಲಿ ನಾವು ಎ ಅಂತ ನಮೂದಿಸಬೇಕು. ಅದು ಸರಿ ಇಲ್ಲ ಅಥವಾ ತಪ್ಪಿದೆ, ಭಾಗಶಃ ಉತ್ತರ ಕೊಟ್ಟಿದ್ದಾನೆ ಅಂದಾಗ ಅಲ್ಲಿ ನಾವು ಬಿ ಅಂತೇಳಿ ನಮೂದಿಸಬೇಕಾಗತ್ತೆ. ನಂತರ ಎಷ್ಟು ಬಿ ಎಷ್ಟು ಎ ಅಂತ ಕ್ರೋಢೀಕೃತ ಮಾಡಿ ನಾವು ವಹಿಗಳಲ್ಲಿ ನಮೂದಿಸಬೇಕಾಗತ್ತೆ. ಬನ್ನಿ ನೋಡೋಣ ಮಾದರಿ. ಸೊ ನಾನು ಇಲ್ಲಿ ಒಂದು ಪುಸ್ತಕವನ್ನು ತಗೊಂಡು ಸೇತುಬಂಧದ ಪೂರ್ವ ಪರೀಕ್ಷೆ ಅಂಕಗಳನ್ನು ವಹಿಯಲ್ಲಿ ಹೇಗೆ ನಮೂದಿಸಬೇಕಂತ ಇಲ್ಲಿ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ಕಾಲಮ್ ಕ್ರಮ ಸಂಖ್ಯೆ ಇದೆ, ಎರಡನೇ ಕಾಲಮ್ ಮಗುವಿನ ಹೆಸರಿದೆ, ಸೊ ಮೂರನೇ ಕಾಲಮಲ್ಲಿ ವಿಷಯ. ಸೊ ಇಲ್ಲಿ ನಾವು ನಾಲ್ಕು ವಿಷಯಕ್ಕೆ ಪೂರ್ವಭಾವಿ ಪೂರ್ವ ಪರೀಕ್ಷೆಯನ್ನು ತಗೊಳ್ಳೋದ್ರಿಂದ ನಾವು ನಾಲ್ಕು ವಿಷಯಕ್ಕೂ ಈ ಥರ ಹಾಕ್ಕೋಬೇಕಾಗತ್ತೆ. ಮೇಲೆ ಪ್ರಶ್ನೆಯ ಸಂಖ್ಯೆ. ಸೊ ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಇದೆ. ಸೊ ಒಟ್ಟಾರೆ ನಾವು ಇಪ್ಪತ್ತು ಪ್ರಶ್ನೆಗಳನ್ನು ತಗೊಂಡಿರೋದ್ರಿಂದ ಇಪ್ಪತ್ತು ಕಾಲಮನ್ನು ಹಾಕ್ಕೊಂಡು ಲಾಸ್ಟಿಗೆ ಟೋಟಲ್ ಅಂತ ಹಾಕಿದ್ದೀನಿ. ಸೊ ಇಲ್ಲಿ ಫಸ್ಟ್ ಮಗು ಸಾನ್ವಿ ಅಂತಿದೆ. ಸೊ ನಾವಿಲ್ಲಿ ಒಂದು ಮಾದರಿಯನ್ನು ನೋಡೋಣ. ಸೊ ಈ ಪ್ರಶ್ನೆಯಲ್ಲಿ ಫಸ್ಟ್ ಪ್ರಶ್ನೆಗೆ ಮಗು ಎಲ್ಲ ಕರಿ ಕರೆಕ್ಟಾಗಿ ಬರೆದಿದ್ದಲ್ಲಿ ನಾವು ಫಸ್ಟ್ ಪ್ರಶ್ನೆಗೆ ಎ ಅಂತ ಇಲ್ಲಿ ನಮೂನೆ ಮಾಡಬೇಕಾಗತ್ತೆ. ಸೊ ಎರಡನೇ ಪ್ರಶ್ನೆ ಮಗು ತಪ್ಪಾಗಿ ಉತ್ತರಿಸಿದಲ್ಲಿ ಅಥವಾ ಭಾಗಶಃ ಉತ್ತರಿಸಿದಲ್ಲಿ ನಾವು ಅದನ್ನು ಬಿ ಅಂತ ನಮೂದಿಸಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಕನ್ನಡ ವಿಷಯ ನಾವು ಚೆಕ್ ಮಾಡ್ತಾ ಇದ್ದೀವಿ. ಫಸ್ಟ್ ಪ್ರಶ್ನೆಗೆ ಸರಿ ಇದ್ದ ಕಾರಣ ಎ ಅಂತ ನಮೂದಿಸಿದ್ದೀವಿ, ಎರಡನೇ ಪ್ರಶ್ನೆಗೆ ಬಿ ಅಂತ ನಮೂದಿಸ್ತೀವಿ. ಸೊ ಮೂರನೇ ಪ್ರಶ್ನೆ ಕರೆಕ್ಟಾಗಿದ್ದರೆ ನಾವು ಎ ಅಂತ ನಮೂದಿಸಬೇಕು, ನಾಲ್ಕನೇದು ಸರಿ ಇದ್ದರೆ ಎ ಅಂತ ನಮೂದಿಸಬೇಕು, ಐದನೇದು ಸರಿ ಇದ್ದರೆ ಎ ಅಂತ ನಮೂದಿಸಬೇಕು, ಆರು ಒಂದು ವೇಳೆ ತಪ್ಪಿದರೆ ಅದು ಬಿ ಅಂತ ನಮೂದಿಸಬೇಕು. ಸೊ ಈ ರಥ ಈ ರೀತಿಯಾಗಿ ಪ್ರತಿ ವಿಷಯಕ್ಕೂ ನಾವು ಈ ಥರ ಇಪ್ಪತ್ತು ಪ್ರಶ್ನೆಗಳಿಗೆ ಮಗು ಯಾವುದು ಕರೆಕ್ಟ್ ಇದೆ ಅದು ಎ, ತಪ್ಪಿದ್ದಲ್ಲಿ ಬಿ ಅಂತ ನಮೂದಿಸುತ್ತಾ ಬಂದು ನಂತರ ಇಲ್ಲಿ ಟೋಟಲ್ ಇಲ್ಲಿ ಟೋಟಲ್ ಕಾಣ್ಬೋದಲ್ಲ ನೀವು, ಟೋಟಲ್ ಎಷ್ಟು ಎ ಎಷ್ಟು ಬಿ ಅಂತ ನೀವು ಹಾಕ್ಕೋಬೋದು. ಸೊ ಲಾಸ್ಟಿಗೆ ನಾವಿಲ್ಲಿ ಟೋಟಲ್ ಅಂತ ಹಾಕ್ಕೊಂಡು ಎ ಎಷ್ಟಿದೆ ಬಿ ಎಷ್ಟಿದೆ ಅಂತ ಇಲ್ಲಿ ಟೋಟಲ್ ಮಾಡಿ ಹಾಕಬೇಕಾಗತ್ತೆ.
ಸೊ ಪೂರ್ವ ಪರೀಕ್ಷೆಯ ಮೌಲ್ಯಮಾಪನ ಮಾಡಿ ದಾಖಲೀಕರಣ ಮಾಡಿದ ನಂತರ ಕಲಿಕಾ ಫಲಗಳ ಅನುಗುಣವಾಗಿ ಯಾವ ಕಲಿಕಾ ಫಲ ಮಗು ಹಿಂದುಳಿದಿದೆ ಅದರ ಮೇಲೆ ನಾವು ಸೇತುಬಂಧ ಮಾಡಬೇಕಾಗತ್ತೆ. ನಂತರ ಪೋಸ್ಟ್ ಟೆಸ್ಟನ್ನು ಕೊನೆಗೆ ತಗೋಬೇಕಾಗತ್ತೆ. ಸೊ ವಿಡಿಯೋ ನೋಡಿದ್ರಲ್ಲ ಯಾವ ರೀತಿಯಾಗಿ ದಾಖಲೀಕರಣ ಮಾಡಬೇಕಂತ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.